ಸಮಸ್ತ ಕೇವಲಿಗಳಿಗೆ ಜಯವಾಗಲಿ, ಸಮಸ್ತ ಗುರುಗಳಿಗೆ ಜಯವಾಗಲಿ. ಭಾವಹಿಂಸೆಯ ಬಗ್ಗೆ ಹೇಳಲಾಗ್ತದೆ. ಅಂದರೆ ಭಾವನೆಯಿಂದಾಗಿ ಹೇಗೆ ಹಿಂಸೆ ಆಗ್ತದೆ ಅಂತ ಹೇಳಿ. ಒಂದು ಮನೆಯಲ್ಲಿ ಒಬ್ಬ ಮನುಷ್ಯ ಇದ್ದ, ಅವನಿಗೆ ಹೆಂಡತಿ ಮತ್ತೆ ಒಬ್ಬ ಮಗ ಇದ್ದ ಸಣ್ಣವನು. ಅವನು ಕೆಲವೊಂದು ಸಣ್ಣ ಸಣ್ಣ ನಿಯಮಗಳನ್ನು ತಗೊಳ್ತಾ ಇದ್ದ. ಅಲ್ಲಿ ಆ ಊರಿನಲ್ಲಿ ದಿಗಂಬರ ಮುನಿಗಳು ಸಾಕಷ್ಟು ಜನ ಆ ಕಡೆ ಈ ಕಡೆ ವಿಹಾರ ಮಾಡ್ತಾ ಇದ್ರು. ಅವನು ಒಂದು ಸಲ ಒಂದು ನಿಯಮ ತಗೊಂಡ, ಏನು ಅಂತಂದ್ರೆ, ಎಲ್ಲಿಯವರೆಗೆ 3 ಜನ ದಿಗಂಬರ ಮುನಿಗಳನ್ನು ನನ್ನ ಮನೆಗೆ ಕರ್ಕೊಂಡು ಬಂದು ನಾನು ಪಾದ ಪ್ರಕ್ಷಾಳನೆ ಮಾಡೋದಿಲ್ಲ, ಅಲ್ಲಿವರೆಗೆ ನಾನು ಊಟ ಮಾಡೋದಿಲ್ಲ ಅಂತೇಳಿ ನಿಯಮ ತಗೊಂಡ. ಅವನ ಅಂತರಾಯ ಕರ್ಮದ ಕಾರಣದಿಂದಾಗಿ ಆ ಬೀದಿಯಲ್ಲಿ ಯಾವುದೇ ದಿಗಂಬರ ಮುನಿ ಓಡಾಡಿಲ್ಲ. 3 ದಿವಸ ಆಯ್ತು. ಎಷ್ಟು ದಿವಸ ಪಾಪ ಉಪವಾಸ ಇರ್ತಾನೆ. ಅವಾಗ ಅಂಗಡಿಗೆ ಹೋಗಿ 3 ಸಕ್ಕರೆಯ ಪಾಕದ ಮೂರ್ತಿಗಳನ್ನ ತರೋಣ ಅಂತ ಹೋದ. ಅಂದ್ರೆ ಮೂರ್ತಿ ಮುನಿ ರೀತಿದು, ದಿಗಂಬರ ಮುನಿ ರೀತಿದು. ಅಲ್ಲಿ ದಿಗಂಬರ ಮುನಿ ರೀತಿ ಸಕ್ಕರೆಯ ಪಾಕದ ಮೂರ್ತಿಗಳು ಸಿಗ್ತಿದ್ವು. ಅದನ್ನ ಮೂರನ್ನ ತಗೊಂಬಂದ. ಮೂರನ್ನ ತಗೊಂಬಂದು ಮನೆಗೆ ತಗೊಂಬಂದು ಅದಕ್ಕೆ ಪಾದ ಪ್ರಕ್ಷಾಳನೆ ಮಾಡಿ ದಿಗಂಬರ ಮುನಿ ಅಂತ ಹೇಳಿ ಇನ್ನು ಊಟ ಮಾಡಬೇಕು ಅಂತ ಹಿಂಗೆ ಅವನ ವಿಚಾರ ಇತ್ತು. ಅಷ್ಟೊತ್ತಿಗೆ 3 ಜನ ಮುನಿಗಳು ಹೊರಗಡೆಯಿಂದ ಬಂದರು. ಅವರನ್ನ ಅವನು ಆಹಾರದ ಸಂಬಂಧವಾಗಿ ಮನೆಯಲ್ಲಿ ನಿಲ್ಲಿಸಿದ. ಅವರಿಗೆ ಶುದ್ಧಿ ಮಾಡಲು ನೀರು ಕೊಟ್ಟ ಕಮಂಡಲಕ್ಕೆ. ಅಷ್ಟೊತ್ತಿಗೆ ಒಳಗಡೆ ಸಣ್ಣ ಮಗ ಇದ್ದಾನಲ್ಲ ಅವನ ಮನೆಯಲ್ಲಿ, ಅವ ಹೇಳ್ತಿದ್ದ, ನಾನು ಸಣ್ಣ ಮುನಿಯನ್ನು ತಿನ್ನುತ್ತೇನೆ. ಆವಾಗ ಅವನ ಅಮ್ಮ ಅಂದ್ಲು, ನಾನು ದೊಡ್ಡವನು ತಿಂತೀನಿ. ಆವಾಗ ಅಪ್ಪ ಅಂದ, ಬೇಡ ಬೇಡ ಬೇಡ, ಈಗ ಬೇಡ, ಸ್ವಲ್ಪ ಇರ್ರಿ, ನಾವು 3 ಜನ ಸೇರಿ ತಿನ್ನೋಣ ಅಂತ ಅಂದ. ಇದನ್ನ ಹೊರಗಡೆ ಮುನಿಗಳು ಕೇಳಿಸ್ಕೊಂಡ್ರು. ಕೇಳಿಸ್ಕೊಂಡು ಸೀದಾ ಅಲ್ಲಿಂದ ಹಾಗೇನೆ ಬಿಟ್ಟು ಅವ್ರು ಹೋಗೇ ಬಿಟ್ರು. ಅಂದ್ರೆ ಅವ್ರೇನು ತಿಳ್ಕೊಂಡ್ರು, ನಮ್ಮನ್ನ ತಿನ್ನೋದಿಕ್ಕೆ ಒಳಗಡೆ ಹೇಳ್ತಾ ಇದ್ದಾರೆ ಅಂಥೇಳಿ. ಆದರೆ ನಿಜ ವಿಷಯ ಹಾಗಲ್ಲ. ಆ ಸಣ್ಣ ಹುಡುಗ ಏನು ಹೇಳ್ತಿದ್ದ ಗೊತ್ತಾ? ನಾನು ಸಣ್ಣ ಮುನಿಯನ್ನು ತಿಂತೀನಿ ಅಂದರೆ ಸಣ್ಣ ಸಕ್ಕರೆ ಪಾಕದ ಮುನಿಯನ್ನು ನಾನು ತಿಂತೀನಿ ಅಂತ ಹೇಳ್ತಿದ್ದ. ನೋಡಿ, ಇದು ಭಾವಹಿಂಸೆ. ಆದ್ರಿಂದ ಯಾವುದೇ ರೀತಿ ಸಕ್ಕರೆ ಪಾಕದಲ್ಲಿ ಯಾವುದೇ ರೀತಿ ಈ ಪ್ರಾಣಿಗಳ ಚಿತ್ರದ್ದು, ಮೀನಿಂದು, ಹಾವಿಂದು, ಆನೆದು, ಒಂಟೆದು, ಮನುಷ್ಯಂದು ಇಂಥದ್ದೆಲ್ಲ ಸಕ್ಕರೆ ಪಾಕದಲ್ಲಿ ಯಾವ್ದಾದ್ರು ಮಿಠಾಯಿಗಳು ತಿಂಡಿ ಬಂದರೆ ಅದನ್ನು ಮಕ್ಕಳಿಗೆ ತಿನ್ನೋದಕ್ಕೆ ಕೊಡಬಾರ್ದು. ಅವ್ರು ಹೇಳ್ತಾರೆ, ನಾನು ಆನೆ ತಿಂದೆ, ನಾನು ಸೊಂಟ್ಲು ತಿಂದೆ, ನಾನು ಕುದುರೆ ತಿಂದೆ, ಅದು ಭಾವಹಿಂಸೆ ಆಗ್ತದೆ. ಇದು ನಮ್ಮ ಜೈನ ಧರ್ಮದಲ್ಲಿ ವಿರೋಧ ಇದೆ. ಅಂಥದ್ದು ಮಾಡಿ ತಿನ್ನೋದಕ್ಕೆ ಮಕ್ಕಳಿಗೆ ಕೊಡಬಾರ್ದು, ದೊಡ್ಡವರು ತಿನ್ನಬಾರ್ದು. ಇದು ಶಾಸ್ತ್ರದಲ್ಲಿ ವಿರೋಧ ಇದೆ. ಇದು ಅರ್ಥ ಆಯ್ತು. ಇದನ್ನು ಭಾವಹಿಂಸೆ ಅಂತ ಹೇಳ್ತಾರೆ. ಇದರಿಂದನೂ ಕೂಡ ಪಾಪ ಬಂಧ ಆಗುತ್ತದೆ.